ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ವಿವಿಧೆಡೆ ರಾಷ್ಟ್ರ, ರಾಜ್ಯ ಹಾಗೂ ಸ್ಥಳೀಯವಾಗಿ ನಡೆದಂತಹ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ಸುದ್ದಿಗಳು ನಿಮ್ಮ ಗಮನಕ್ಕೆ. ಮೊದಲದಾಗಿ, ನವದೆಹಲಿಯ ಕೆಂಪು ಕೋಟೆಯೊಳಗೆ ಭಾರತದ ತ್ರಿವರ್ಣ ಧ್ವಜವನ್ನು, ರಾಷ್ಟ್ರಧ್ವಜವನ್ನು ಹಾರಿಸಿದ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಅತ್ಯಂತ ವಿಶೇಷವಾಗಿರುವಂತಹ ಭಾಷಣವನ್ನು ಮಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಕೊಂಡಾಡಿದಂಥದ್ದು. 100 ವರ್ಷದ ಸಾಧನೆಯನ್ನು ನರೇಂದ್ರ ಮೋದಿಯವರು ಸ್ಮರಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ರೀತಿ NGO ರೀತಿಯೊಳಗೆ 100 ವರ್ಷಗಳಿಂದ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥದ್ದು, ಅದರ ಸ್ವಯಂ ಸೇವಕರ ಸಾಧನೆಯನ್ನು ಪ್ರಶಂಸೆ ಮಾಡಿದಂಥದ್ದು ಒಂದು ಸಣ್ಣ ವರದಿ ನಿಮ್ಮ ಗಮನಕ್ಕೆ.
And steadfast commitment. Today, Prime Minister Narendra Modi will share with the nation some victories, some challenges, and some changes on his government's journey towards nation building.
सम्मान गारद का निरीक्षण करने के बाद प्रधानमंत्री अब लाल किले की प्राचीर की ओर अग्रसर। उनके साथ दिल्ली एरिया के GOC lieutenant general Bhavnish Kumar. विशाल और भव्य लाहौरी गेट, जहां प्रवेश के लिए काठ का पुल, 41 फीट ऊंचा और 24 फीट चौड़ा लाहौरी गेट, ऊंचा मेहराबदार दरवाजा, दरवाजे की 3 मंजिलें। यहां से प्रवेश करने के बाद प्राचीर पर पहुंचने के लिए सीढ़ियां हैं और अब तो यहां विशिष्ट व्यक्तियों के लिए लिफ्ट भी है। प्रधानमंत्री प्राचीर की ओर अग्रसर।
Newer sensibilities and needs and continuity, on the other hand, allowing us to be rooted and strong with a sense of belonging to something bigger than us. Flag hoisting ceremony.
79वां स्वाधीनता दिवस समारोह, भारत का तिरंगा शान से लहरा रहा है और तिरंगे के लहराते ही आसमान की ओर निगाहें जाती हैं। इस वर्ष स्वाधीनता दिवस समारोह को अनोखा कलेवर प्रदान कर रहे हैं भारतीय वायुसेना के दो Mi-17 helicopters, एक राष्ट्रीय ध्वज लिए हुए आपके स्क्रीन पर फूलों की वर्षा करता हुआ और दूसरा ऑपरेशन सिंदूर को दर्शाने वाला ध्वज लिए हुए। इन हेलीकॉप्टर्स की कमान संभाल रहे हैं विंग कमांडर विनय पूनिया और विंग कमांडर आदित्य जायसवाल।
21वीं सदी के अनुकूल, वैश्विक वातावरण में अनुकूल और भारत को 2047 में विकसित राष्ट्र बनाने के संदर्भ में नए सिरे से तैयार हो और उसका समय सीमा में अपना कार्य पूरा करने के लिए इस टास्क फोर्स की रचना की है। साथियों, ये रिफॉर्म के कारण जो नए लोग अपना भविष्य बनाने चाहते हैं उनको तो हिम्मत मिलेगी। हमारे स्टार्टअप्स हो, हमारे लघु उद्योग हो, हमारे गृह उद्योग हो, उन लोग उद्यमियों को उनकी कंप्लायंस कॉस्ट बहुत कम हो जाएगी और उसके कारण उनको एक नई ताकत मिलेगी। जो एक्सपोर्ट की दुनिया में उनको लॉजिस्टिक सपोर्ट के कारण, व्यवस्थाओं में बदलाव के कारण उनको एक बहुत बड़ी ताकत मिलेगी। साथियों, इस दिवाली में आपकी डबल दिवाली का काम मैं करने वाला हूं। इस दिवाली में आपको एक बहुत बड़ा तोहफा देशवासियों को मिलने वाला है।
ರಾಷ್ಟ್ರದ ಪ್ರಧಾನಿಗಳು ಮಾಡಿದ ಭಾಷಣದ ಸಣ್ಣ ತುಣುಕನ್ನು ತಾವು ಗಮನಿಸಿದರೆ, ರಾಜ್ಯದೊಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಷ್ಟ್ರಧ್ವಜಾರೋಹಣವನ್ನು ಮಾಡಿ ಮಾತನಾಡಿದರು. ಕೇಂದ್ರದ ಮೇಲೆ ಕಿಡಿಕಾರಿದರು ಸಿದ್ದರಾಮಯ್ಯನವರು. CBI ಮತ್ತೊಂದು ಮುಗಿದೊಂದು ದಾಳಿ ಕುರಿತಂತೆ, ED ದಾಳಿ ಕುರಿತಂತೆ ಕಿಡಿಕಾರಿದರು. ಸ್ವತಂತ್ರ ದಿನಾಚರಣೆಯ ಶುಭ ದಿನದಂದು ಕೇಂದ್ರ ಸರ್ಕಾರದ ಮೇಲೆ ಸಿದ್ದರಾಮಯ್ಯನವರು ಧ್ವಜಾರೋಹಣವನ್ನು ಮಾಡಿ ಕಿಡಿಕಾರಿದ್ರು. ಆ ಕಿಡಿಕಾರಿದಂಥ ಒಂದಷ್ಟು ತುಣುಕು ನಿಮ್ಮ ಗಮನಕ್ಕೆ.
ಹಲವು ಅಧ್ಯಯನಗಳು ಹೇಳುತ್ತಿವೆ. ನಾವು ಶಕ್ತಿ ಯೋಜನೆಯನ್ನು ಜಾರಿಗೊಳಿಸುವುದರ ಜೊತೆಗೆ ಸಾರಿಗೆ ಇಲಾಖೆಗೆ ವಿವಿಧ ಮಾದರಿಯ ವಾಹನಗಳು ಸೇರಿದಂತೆ ಒಟ್ಟು 5,049 ಹೊಸ ಬಸ್ಸುಗಳ ಖರೀದಿ ಮತ್ತು 8,473 ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡಿದ್ದೇವೆ. ಕರ್ನಾಟಕವು ಈಗ ತಲಾದಾಯದ ವಿಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ತಲಾದಾಯದಲ್ಲಿ ಕಳೆದ 10 ವರ್ಷಗಳಲ್ಲಿ 101% ಪ್ರಗತಿಯನ್ನು ಸಾಧಿಸಿದ ರಾಜ್ಯ ನಮ್ಮ ಕರ್ನಾಟಕವಾಗಿದೆ.
2013-14ರಲ್ಲಿ ಸ್ಥಿರ ದರಗಳಲ್ಲಿ 1,01,858 ರೂಪಾಯಿಗಳಷ್ಟಿದ್ದ ತಲಾ ಆದಾಯವು 24-25ರ ವೇಳೆಗೆ 2,04,605 ರೂಪಾಯಿಗಳಿಗೆ ತಲುಪಿದೆ. ನಮ್ಮ ಸರ್ಕಾರವು ಗ್ಯಾರಂಟಿ ಯೋಜನೆಗಳೂ ಸೇರಿದಂತೆ ಸಹಾಯಧನ, ಪ್ರೋತ್ಸಾಹಧನ, ವಿದ್ಯಾರ್ಥಿ ವೇತನ, ಸಾಮಾಜಿಕ ಯೋಜನೆಗಳಿಗಾಗಿ ವಿನಿಯೋಗಿಸುತ್ತಿರುವ ಪಿಂಚಣಿ ಮುಂತಾದವುಗಳಿಗೆ 1,12,000 ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಮೊತ್ತವನ್ನು ಜನಕಲ್ಯಾಣಕ್ಕಾಗಿ ಖರ್ಚು ಮಾಡುತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ 25.
ರಾಷ್ಟ್ರ ರಾಜ್ಯ ಆದ ಮೇಲೆ ನಮ್ಮ ಸ್ಥಳೀಯ ವಿಚಾರಕ್ಕೆ ಬರುವಂಥದ್ದಾದರೆ ಸ್ವತಂತ್ರೋತ್ಸವವನ್ನು ಜನಸಂಭ್ರಮವಾಗಿ ಆಚರಿಸಿದಂಥದ್ದು ಒಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ಒಂದಾಗಿತ್ತು. ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರನ್ನು ಅಭಿನಂದಿಸಿದಂಥದ್ದು ಒಂದು ವಿಶೇಷ ಕಾರ್ಯಕ್ರಮ. ಕೆಂಗೇರಿ ಕೋಟೆ ಯುವಕ ಮಂಡಳಿ ಹಾಗೂ ಜನಾಭಿಮಾನ ಮಹಿಳಾ ವೇದಿಕೆಯ ಆಶ್ರಯದೊಳಗೆ ನಡೆದಂಥ 79ನೇ ಸ್ವತಂತ್ರ ದಿನಾಚರಣೆಯನ್ನು ನ್ಯೂ ಸೆಂಟ್ ಆನ್ಸ್ ಇಂಗ್ಲೀಷ್ ಸ್ಕೂಲ್ನ ಮಕ್ಕಳುಗಳು ಧ್ವಜಾರೋಹಣಕ್ಕೆ ಸಹಕಾರವನ್ನು ಕೊಟ್ಟರು, ಮೆರವಣಿಗೆಯನ್ನು ಮಾಡಿದರು. ನಂತರೊಳಗೆ ಕೆಂಗೇರಿಯ ಮಾರಮ್ಮ ದೇವಸ್ಥಾನದ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಂದಂಥ ಅನೇಕ ಮಹಿಳೆಯರಿಗೆ ತ್ರಿವರ್ಣ ಧ್ವಜದ ಮಾದರಿಯ ಬಳೆಗಳನ್ನು ತೊಡಿಸಿ ಸಂಭ್ರಮಿಸಿದರು. ಅದರ ಜೊತೆ ಒಳಗೆ ಸ್ವತಂತ್ರ ದಿನಾಚರಣೆಯನ್ನು ಜನಸಂಭ್ರಮವಾಗಿ ಆಚರಿಸಿದಂಥದ್ದು ಈ ಸಂಘಟನೆಯ ವಿಶೇಷವಾಗಿತ್ತು. ಜನಸಂಭ್ರಮ ಆಚರಿಸೋಕ್ಕೆ ಏನಂಥದ್ದಿದೆ ಅನ್ನುವಂಥದ್ದು ಅನೇಕರ ಮಾತುಗಳು. ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಶಾಶ್ವತವಾಗಿ ಉಳಿಯುವಂಥ ಕೆಲಸಗಳನ್ನು ಮಾಡುವುದರ ಮೂಲಕವಾಗಿ ಸಾಧನೆಯ ಹಾದಿಯಲ್ಲಿದ್ದಾರೆ. ಹೆರಿಗೆ ಆಸ್ಪತ್ರೆಗೆ ಒಂದಷ್ಟು ಜಾಗ, ಸರ್ಕಾರಿ ಕಾಲೇಜಿಗೆ ಜಾಗ, ಈ ರೀತಿಯಾಗಿ ವಿಶೇಷ ಕೊಡುಗೆಯನ್ನು ನೀಡಿರುವುದರಿಂದ ಜನಸಂಭ್ರಮವನ್ನಾಗಿ ಆಚರಿಸಿದರು. ಈ ಕುರಿತಂತೆ ಆನಂದ್ರವರು ವಿಶೇಷವಾಗಿ ಸುದ್ದಿ ಮೃದಂಗಕ್ಕೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಅದೇ ರೀತಿ ಪಾರ್ವತಿಯವರು ಹಂಚಿಕೊಂಡರು, ಶ್ರೀನಿವಾಸ್ ಅವರು ಹಂಚಿಕೊಂಡರು.
79ನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಕೋಟೆ ಮಾರಮ್ಮ ದೇವಸ್ಥಾನದ ಬಳಿ ನಮ್ಮ ಕೋಟೆ ಯುವಕ ಮಂಡಳಿ ಮತ್ತು ಜನಾಭಿಮಾನ ಮಹಿಳಾ ಯುವಕ ವತಿಯಿಂದ ನಾವೆಲ್ಲರೂ ಸೇರಿ ಒಂದು ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮ ಮತ್ತು ನಮ್ಮ ಶಾಸಕರು ಮಾಡಿರುವಂತಹ ನಮ್ಮ ಕೆಂಗೇರಿ ಹೋಬಳಿಗೆ ಬೇಕಾದಂಥ ಹೆರಿಗೆ ಆಸ್ಪತ್ರೆ ಇರ್ಬೋದು ಮತ್ತು ಸರ್ಕಾರಿ ಕಾಲೇಜಿಗೆ ಜಾಗ ಗುರುತಿಸಿ ಅದನ್ನು ನೋಂದಣಿ ಮಾಡಿಸಿರುತ್ತಾರೆ. ಅದರ ಒಂದು ಸಂಭ್ರಮಾಚರಣೆ. ಯಾಕಂದರೆ ನಮ್ಮ ಒಂದು ಹೋಬಳಿಗೆ ಇದು ಒಂದು ಸಂತೋಷ ತರುವಂಥ ವಿಚಾರವಾಗಿದೆ. ಯಾಕಂದರೆ ತುಂಬ ಜನ ಮಹಿಳೆಯರು ಹೆರಿಗೆಗೋಸ್ಕರ ತುಂಬ ದೂರದ ಊರುಗಳಿಗೂ ಹೋಗಬೇಕಾಗುತ್ತೆ. ಯಾಕಂದರೆ ಇಲ್ಲೆಲ್ಲ ಆಸ್ಪತ್ರೆಗಳಿದೆ, ಯಾಕಂದರೆ ಅದು ಖಾಸಗಿ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಎಲ್ಲೂ ಇಲ್ಲ. ಇದೊಂದು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡುವಂಥ ಗೌರ್ಮೆಂಟ್ ಆಸ್ಪತ್ರೆ ಎಲ್ಲೂ ಇಲ್ಲ. ಹಾಗಾಗಿ ನಮ್ಮ ಶಾಸಕರು ಒಂದು ನಮ್ಮ ಕೆಂಗೇರಿ ಹೋಬಳಿಯಲ್ಲಿ ಹೆರಿಗೆ ಆಸ್ಪತ್ರೆಯನ್ನು ಮಾಡಿಸಿದ್ದಾರೆ. ಅದು ನಮಗೆಲ್ಲರಿಗೂ ಒಂದು ಸಂತೋಷವಾದ ವಿಚಾರ ಮತ್ತು ಇದು ಒಂದು ಶಾಶ್ವತ ಕಾರ್ಯಕ್ರಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಶಾಸಕ ಅಂದಮೇಲೆ ರಸ್ತೆಗಳು ಮಾಡಿಸ್ತಾ ಇರ್ತಾರೆ, ರಸ್ತೆ, ನೀರು ಇವೆಲ್ಲ ಒಂದು ನಿತ್ಯ ಬೇಕಾಗಿರುವಂಥ ಕಾರ್ಯಕ್ರಮ, ಅದನ್ನು ನಾವು ನಿರಂತರವಾಗಿ ಮಾಡ್ತಾ ಇರಬೇಕಾಗುತ್ತೆ. ರಸ್ತೆ ಕಿತ್ತೋಗ್ತಾ ಇರುತ್ತೆ, ಮತ್ತು ಜನಗಳಿಗೆ ನೀರು ಕೊಡ್ತಾನೆ ಇರಬೇಕಾಗುತ್ತೆ. ಆದರೆ ಈ ಒಂದು ಆಸ್ಪತ್ರೆ ಇದೆಯಲ್ಲ, ಇದು ನೂರಾರು ವರ್ಷ, ಸಾವಿರಾರು ವರ್ಷಗಳು ಇರುವಂಥ ಒಂದು ಶಾಶ್ವತವಾದ ಕಾರ್ಯಕ್ರಮವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಮತ್ತು ಸರ್ಕಾರಿ ಕಾಲೇಜು ಏನು ವಿದ್ಯಾರ್ಥಿಗಳಿಗೆ ಈಗಿನ ಕಾಲದಲ್ಲಿ ಎಜುಕೇಷನ್ ಅನ್ನೋದು ತುಂಬ ಕಷ್ಟ ಆಗಿದೆ. ಯಾಕಂದರೆ ಅವರು ಫೀಸ್ ಕೊಟ್ಟು ಓದೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಕಾಲೇಜು ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಅನುಕೂಲ ಮಾಡಿಕೊಡ್ಬೇಕು ಅಂತ ಸರ್ಕಾರಿ ಕಾಲೇಜನ್ನು 4.5 ಎಕರೆ ಜಾಗಗಳನ್ನ ನೋಂದಣಿ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಶಾಸಕರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸುತ್ತಾ, ಇದೇನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರಿಗೂ ನಾನು ಒಂದು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಮೊದಲನೆಗೆ 79ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಹಾಗೆ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುಟ್ಟುಹಬ್ಬನೂ ಸಹ ಇವತ್ತೇ ಆಗಿರೋದ್ರಿಂದ ಅವರಿಗೂ ಸಹ ನಾವು ಶುಭಾಶಯಗಳನ್ನ ಕೋರ್ತೀವಿ. ಇವತ್ತಿನ ಒಂದು ಸ್ವತಂತ್ರ ದಿನೋತ್ಸವ ಅಂತಂದ್ರೆ ಎಲ್ರಿಗೂ ಮುಖ್ಯವಾಗಿ ಬರೋದು ಫ್ಲಾಗ್ ಹಾಸ್ಟಿಂಗ್ ಮಾಡೋದು, ಮಕ್ಕಳುಗಳಿಗೆ ಬಂದವರಿಗೆ ಅಂತ ಸಿಹಿ ಹಂಚೋದು ಒಂದು ಸ್ವತಂತ್ರ ದಿನಾಚರಣೆಯ ಒಂದು ಮುಖ್ಯವಾದಂಥ ಒಂದು ಇದು ಅಂತ ಹೇಳ್ತಾರೆ. ಆದರೆ ನಾವು ಇವತ್ತು ಒಂದು ಸ್ವತಂತ್ರ ದಿನೋತ್ಸವನ ಒಂದು ಬೇರೆ ರೀತಿ ವಿಭಿನ್ನವಾಗಿ ಮಾಡಬೇಕು ಅಂದರೆ ಸಾಹೇಬರು ನಮ್ಮ ಕೆಂಗೇರಿ ಹೋಬಳಿಗೆ ಆಗ್ಬೋದು, ಅಂದರೆ ಯಶವಂತಪುರದಲ್ಲಿ ಮುಖ್ಯವಾಗಿ ಇವಾಗ ಸಾಹೇಬರು ಅವಾಗ್ಲಿಂದನೂ ಸಹ ರಾಜಕೀಯದಲ್ಲಿ ಬಂದಾಗಿಂದನೂ ಸೀಮಂತ ಕಾರ್ಯಕ್ರಮ ಆಗ್ಬೋದು, ವಿವಾಹಗಳಿಗಾಗ್ಬೋದು, ಮತ್ತು ಮಕ್ಕಳಿಗೆ ಬುಕ್ ಹಂಚೋದು, ಸ್ವೀಟ್ಸ್ ಹಂಚೋದು, ಎಲ್ಲ ಥರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದು ಮಾತಿಲ್ಲ. ಆದರೆ ಮುಖ್ಯವಾಗಿ ನಾವು ಕೇಳಿರೋದು ಏನಪ್ಪ ಅಂತಂದರೆ ಸಾಹೇಬ್ರಿಗೆ ಸೀಮಂತ ಮಾಡ್ತೀರಾ, ಆದರೆ ಅದಕ್ಕೊಂದು ಹೆರಿಗೆ ಹಾಸ್ಪಿಟ್ಲಿಗೆ ಇದೆಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ ಅನ್ನೋದು ಎಲ್ಲರೂ ಕೇಳ್ತಾ ಇದ್ರು. ಅದು ಹೋಗಿ ಸಾಹೇಬ್ರ ಹತ್ರ ಕೂತು ಮಾತಾಡಿದಾಗ ಸಾಹೇಬರು ಒಂದೇ ಒಂದು ಮಾತು ಸಹ ಅವರು ಇದ್ರ ಬಗ್ಗೆ ಏನೂ ಹೇಳ್ದೆ ಅವರು ಈ ಕಾರ್ಯಕ್ರಮ ಬಗ್ಗೆ ಮಾಡೋಣ, ಆಯಿತು ಒಳ್ಳೆ ಕೆಲಸ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದಾರೆ. 200 ಬೆಡ್ಗಳಿರುವಂಥ ಹೆರಿಗೆ ಹಾಸ್ಪಿಟಲ್ನ ಸಾಹೇಬರು ನಮಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲ ರಿಜಿಸ್ಟ್ರೇಷನ್ ಸಹ ಮುಗಿದಿದೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಕೃತಜ್ಞತೆ ಹೇಳ್ತೀವಿ. ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಮುಖ್ಯವಾಗಿ ನಾವು ನೆನಪಲ್ಲಿ ಇಟ್ಕೋಬೇಕಾಗಿದ್ದು ಶಿವಕುಮಾರ್ ಸರ್ ಅವ್ರನ್ನ. ಶಿವಕುಮಾರ್ ಸರು ಅಂದರೆ ಚಾಮುಂಡೇಶ್ವರಿಯ ವರಪುತ್ರ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ತಮ್ಮ ಸ್ವಾರ್ಥಕ್ಕೋಸ್ಕರನೇ ಮಾಡುವಂಥವ್ರು, ಏನೇ ಒಂದು ಮಾಡಿದ್ರು ಅದು ನನ್ನ ಹೆಸರು ಇರಬೇಕು ಅಂತ ಹೇಳ್ಕೊಳ್ಳೋರು. ಆದರೆ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂದರೆ ಮುಖ್ಯ ಕಾರಣ ಶಿವಕುಮಾರ್ ಸರು. ಕಾರ್ಯಕ್ರಮ ಮಾಡ್ತಿರೋರವರು ಕಾರ್ಯಕ್ರಮಕ್ಕೆ ಅವರೇ ಮೇಲ್ ಮಟ್ಟದಲ್ಲಿ ನಿಂತು ಈ ಒಂದು ರಿಜಿಸ್ಟ್ರೇಷನ್ನ ಮಾಡಿಸ್ಕೊಟ್ಟಿದ್ದಾರೆ. ಆದರೆ ಅವ್ರು ಹೋಗಿ ಅಲ್ಲಿ ಹೊರಗಡೆ ನಿಂತಿದ್ದಾರೆ, ಅದು ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಅವ್ರಿಗೆ ಮುಖ್ಯವಾಗಿ ನಾನು ಥ್ಯಾಂಕ್ಸ್ನ ಹೇಳ್ತೀನಿ. ಹಾಗೆ ಎಲ್ಲರ ಒಂದು ಸಪೋರ್ಟು ಇವತ್ತು ಇದೆ. ಅಂದರೆ ನಾವು ಮೊದಲೇ ಹೇಳಿದ್ವಿ ಇವತ್ತೊಂದು ಕಾರ್ಯಕ್ರಮ ಈ ಥರ ಸಾಹೇಬ್ರ ಬಗ್ಗೆ ನಾವು ಬರೀ ಶಾಸಕರು, ನಮ್ಮ ಶಾಸಕರು, ನಮ್ಮ ಹೆಮ್ಮೆ ಅಂತ ಅವ್ರದ್ದೊಂದು ಸ್ಟೇಟಸಲ್ಲಿ ಫೋಟೋ ಹಾಕ್ಕೊಂಡ್ಬಿಟ್ರೆ ದೊಡ್ಡ ವಿಚಾರ ಅಲ್ವೇ ಅಲ್ಲ. ಇವತ್ತು ಹಾಕೊಳ್ತೀವಿ, 24 ಅವರ್ಸ್ ಮುಗಿದ ತಕ್ಷಣ ಅದು ಹೊಟ್ಟೋಗುತ್ತೆ ಫೋಟೋ. ಆದರೆ ಅವ್ರು ಮಾಡ್ತಾ ಇರೋಂಥ ಇದು ಶಾಶ್ವತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ರೀಚ್ ಮಾಡಿ ಜನಗಳಿಗೆ, ಇದನ್ನು ತಿಳಿಸ್ಪಡಿಸಿದ್ರೆ ಜನಗಳಿಗೆ ಅವರು ಎಲ್ಲ ಒಗ್ಗಟ್ಟಿದ ಎಲ್ಲರೂ ಸೇರಿಕೊಂಡಾಗ ಮಾಡ್ತಾ ಇರೋಂಥ ಶಾಸಕರು ಮಾಡ್ತಾ ಇರೋಂಥ ಕೆಲಸಗಳಿಗೆ ನಾವೆಲ್ಲರೂ ಒಮ್ಮತದಲ್ಲಿ ಇದ್ದೀವಿ ಅನ್ನೋದನ್ನ ತೋರ್ಪಡಿಸ್ತೀವಲ್ಲ, ಅದು ನಾವು ಸಾಹೇಬ್ರಿಗೆ ಕೊಡಬೇಕಾಗಿರೋಂಥ ಒಂದು ಗೌರವ ಅಂತ ನಾನು ಹೇಳ್ತೀನಿ ಈ ಒಂದು ಸಂದರ್ಭದಲ್ಲಿ. ಅವರಿಗೂ ಸಹ ಮತ್ತು ನಮ್ಮೆಲ್ಲ ಒಂದು ಜನಾಭಿಮಾನ ಮಹಿಳಾ ವೇದಿಕೆ ಇರ್ಬೋದು, ಹಾಗೆ ನಮ್ಮ ಕೆಂಗೇರಿ ಕೋಟೆ ಯುವ ಬಳಗ ಇರ್ಬೋದು, ಎಲ್ಲರ ಪರವಾಗಿ ನಾವು ಯಾವತ್ತೂ ಯಾವುದೇ ಕೆಲಸ ಆದರೂ ಸಾಹೇಬ್ರ ಪರವಾಗಿ ಕೆಲಸ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ಒಂದು ಕೆಲಸಕ್ಕೋಸ್ಕರ ನಾವು ಯಾವತ್ತೂ ಹಗಲಿರುಳು ಅನ್ನೋ ಶ್ರಮಿಸಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ಕಾರ್ಯಕ್ರಮಗಳಿಗೆ Manjula, Savitramma, Asha, Sujatha, Shanta, Shilpa, Sarvamangala, Nagamani, Roopa, cable Harish, KY Krishna, Prabhakar, Anand, Ranga, Raghu ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಆ ಕಾರ್ಯಕ್ರಮದ ಒಂದು ಸಣ್ಣ ವರದಿ ನಿಮ್ಮ ಗಮನಕ್ಕೆ.
ನಮಸ್ಕಾರ, ನಾನು ನಿಮ್ಮ DK Suresh. ನಾಡಿನ ಸಮಸ್ತ ಜನತೆಗೆ 79ನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಂದಿನಿ ನಮ್ಮ ರೈತರ ಸಂಸ್ಥೆ ಬಮೂಲ್ನ ಅಧ್ಯಕ್ಷನಾಗಿ ಇವತ್ತು ತಮ್ಮೆಲ್ಲರ ಅಹವಾಲುಗಳನ್ನ ಸ್ವೀಕಾರ ಮಾಡಲಿಕ್ಕೆ, ತಮ್ಮ ಕುಂದುಕೊರತೆಗಳನ್ನ ಆಲಿಸಲಿಕ್ಕೆ ನಾವು ಒಂದು ಬಮೂಲ್ ಸಹಾಯವಾಣಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಸಹಾಯವಾಣಿ 7996400500.
ಅದೇ ರೀತಿ ಕೆಂಗೇರಿ ಉಪನಗರದ ಮಸ್ಕಾನ್ ಕನ್ನಡ ಸಂಘ ಹಾಗೂ ಮಹಾವೀರ್ ರೆಸಿಡೆನ್ಸಿ ವೆಲ್ಫೇರ್ ಅಸೋಸಿಯೇಷನ್ ಸಂಯುಕ್ತಾಶ್ರಯಗಳಿಗೆ 79ನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲಾಯಿತು. ಮಸ್ಕಾನ್ ಕನ್ನಡ ಸಂಘದ ಅಧ್ಯಕ್ಷ ಸೈಯದ್, ಮಹಾವೀರ್ ರೆಸಿಡೆನ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ ಕಂಬಯ್ಯ, ಉಪಾಧ್ಯಕ್ಷ ವೆಂಕಟೇಶ್ ಮೂರ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಧ್ವಜಾರೋಹಣವನ್ನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪಿ ಗಾಂಧಿ ಅವರು ನೆರವೇರಿಸಿದರು. ಹಿರಿಯ ಪತ್ರಕರ್ತ HS Sudhindra Kumar ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ಆ ಕುರಿತು ಒಂದು ವರದಿ ನಿಮ್ಮ ಗಮನಕ್ಕೆ.
ಅನಂತರ ರಸೀದ್ ರವರಿಗೆ, ಇವರಿಗೂ ಕೂಡ ಕನ್ನಡ ಮುಸ್ಕಾನ್ ಸಂಘದ ವತಿಯಿಂದ ಸನ್ಮಾನ. ಹಾಗೂ ನಮ್ಮ ಕನ್ನಡ ಮುಸ್ಕಾನ್ ಸಂಘದ ಅಧ್ಯಕ್ಷರಾದಂತಹ ಸೈಯದ್ ರವರಿಗೆ ಬಂದಂತ ಅತಿಥಿಗಳಿಂದ ಸನ್ಮಾನ.
ಹಾಗೂ KR Sommaiah ಅವರು, ಇವರು ನಮ್ಮ ಅಸೋಸಿಯೇಷನ್ ಸದಸ್ಯರು, ಇವರಿಗೂ ಸಂಘದ ವತಿಯಿಂದ ಸನ್ಮಾನ.
ಸಾರ್ವಜನಿಕ ಸೇವೆಯಲ್ಲಿ ಸದಾ ಮುಂದಿರತಕ್ಕಂಥ ಮಹಮ್ಮದ್ ಸಲೇಹ ಒಂದು ರೀತಿಯೊಳಗೆ ವಿಶೇಷ ಚೇತನರಾಗಿದ್ದರೂ ಕೂಡ ಯಾವುದೇ ಕಾರ್ಯಕ್ರಮಗಳನ್ನು ಅವರು ಬಿಡುವುದಿಲ್ಲ. ಅದರಲ್ಲೂ ರಾಷ್ಟ್ರೀಯ ಹಬ್ಬಗಳನ್ನು ಶತಸಿದ್ಧವಾಗಿ ಮಾಡೇ ಮಾಡ್ತಾರೆ. ಅಂತಹ ಮಹಮ್ಮದ್ ಸಲೇಹ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಹಮ್ಮದ್ ಸಲೇಹ ತಮ್ಮ ಕಚೇರಿಯ ಮುಂದೆ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸುವುದರ ಮೂಲಕವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದರು. ಹಿರಿಯ ಪತ್ರಕರ್ತ HS Sudhindra Kumar ಧ್ವಜಾರೋಹಣವನ್ನು ಮಾಡಿದರು. ಮಹಮ್ಮದ್ ಸಲೇಹ ಸಹಕಾರವನ್ನು ನೀಡಿದರು. ಅರುಂಧತಿ ರಾಜ್, ಸತೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಆ ಕಾರ್ಯಕ್ರಮದ ಒಂದು ವರದಿ ನಿಮ್ಮ ಗಮನಕ್ಕೆ. ಅದೇ ರೀತಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ನೇತೃತ್ವದೊಳಗೆ ಸ್ವತಂತ್ರ ದಿನಾಚರಣೆಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಆಚರಣೆಯ ಜೊತೆಗೆ ಈ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಅವರ ಭಾವಚಿತ್ರ ಇರುವಂಥ ನೋಟ್ ಪುಸ್ತಕಗಳನ್ನು ಸರ್ಕಾರಿ ಶಾಲೆಯಲ್ಲಿ ವಿತರಿಸಲಾಯಿತು. ವಿವಿಧ ಕಾರ್ಯಕ್ರಮಗಳನ್ನು ಕೂಡ ನಡೆಸಲಾಯಿತು. ಆ ಕುರಿತ ಒಂದು ವರದಿ ನಿಮ್ಮ ಗಮನಕ್ಕೆ.
ಶ್ರೀರಿಂದ್ರಿಯೇ ಪ್ರತಿಷ್ಠತಿ ಸಂತ್ವಾ ಸಿಂಹಾಮಯುಷ ಪ್ರಜಾಮಾಯುರ್ಧನಂ ಚ ದೀರ್ಘಮಾಯುಃ. ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪ್ರೇಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ. ಭದ್ರಂ ವಕ್ಷಮಿತ್ರಾಃ ಸ್ಥಿರೈರಂಗೇ ತುಷ್ಟುವಾಗಂಸಸ್ತನೋಭಿಃ ವೇಷೇಮ ದೇವಯತಂ ಯದಾಯುಃ ಸಂತ್ವಾಸೀನಶ ಪ್ರಜಾಮಾಯುರ್ಧನಂ ಚ ದೀರ್ಘಮಾಯುಃ. ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು, ತೀರ್ಥ ನಮಸ್ಕಾರ ಮಾಡ್ಕೊಂಡು
ಕೊಡ್ರಿ ಡಬಲ್.
ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪ್ರೇಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ.
ಇನ್ನೊಂದು ದಾರ ಕೊಡಪ್ಪ, ತಗೊಂಬರ್ರಿ ಬೇಗ. ಹಾಕ್ಬಿಡಿ ಮೇಡಮ್, ನೀವೇ ಹಾಕ್ಬಿಡಿ ಮೇಡಮ್, ನೀವ್ ಹಾಕಿ. ಹಾಕಿ ಹಾಕಿ ಹಾಕಿ. ಹಾ,
ಕೂತ್ಕೊಳ್ಳಿ, ನಮಸ್ಕಾರ ಮಾಡ್ಕೊಂಡು
ಸೀಟೆ ನಮಸ್ಕಾರ ಮಾಡ್ಕೊಂಡು ಇಲ್ರಿ, ಅಷ್ಟು ಅರ್ಜೆಂಟ್ ಹಾಕಲ್ರಿ, ಹಾಕಲ್ರಿ ಫೋಟೋ. ನಾವು
ಕೆಂಗೇರಿ ಉಪನಗರದ ಜೈನ್ ಟೋಡ್ಲರ್ಸ್ ಮಕ್ಕಳು ಕೂಡ, ಪುಟಾಣಿ ಮಕ್ಕಳುಗಳು ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದರು. ಕೆಂಗೇರಿ ಉಪನಗರದ ಉದ್ಯಾನವನದೊಳಗೆ ಪುಟ್ಟದಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನು ಕೂಡ ನಡೆಸಿದರು. ಆ ಕುರಿತ ವರದಿ ನಿಮ್ಮ ಗಮನಕ್ಕೆ. 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ರಾಷ್ಟ್ರ, ರಾಜ್ಯ, ಸ್ಥಳೀಯ ಪ್ರಮಾಣದಲ್ಲಿ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತು ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರುತ್ತೇನೆ. ನಮಸ್ಕಾರ.